ಶಿವರಾಜ್ ಕುಮಾರ್ ಅವರಿಗೆ ಸ್ಥಿತಿ ನಿಜಕ್ಕೂ ಏನಾಗಿದೆ? ಹೌದು, ತುಂಬಾ ಸ್ಥಿತಿ ಗಂಭೀರವಾಗಿದೆ. ಆಪರೇಷನ್ ಆದ ನಂತರ ಶಿವರಾಜ್ ಕುಮಾರ್ ದೇಹದಲ್ಲಿ ಆಗಿರುವಂಥ ಬದಲಾವಣೆಗಳಿಗೆ ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ದಿನ ಪುನೀತ್ ರಾಜ್ಕುಮಾರ್ ಅವರು ಕೂಡ ತೀರಿ ಹೋಗಿ ಆಗಲೇ ಮೂರು ವರ್ಷಗಳು ಕಳೆದಿದೆ. ಇದೇ ಸಂದರ್ಭದಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಕೂಡ ಕ್ಯಾನ್ಸರ್ ಇರುವಂಥ ವಿಚಾರ ಕೇಳಿ ಅಭಿಮಾನಿಗಳಿಗೆ ಮತ್ತಷ್ಟು ಆಘಾತನ ಎದುರಾಯಿತು ಅಂತ ಕೂಡ ಹೇಳ್ಬೋದು. ಯಾಕಂದರೆ ಕ್ಯಾನ್ಸರ್ ಎಂಬುದು ಮಹಾಮಾರಿ ಕಾಯಿಲೆ ಅಷ್ಟೇ ಅಲ್ಲ, ಸಾವು ಕೂಡ ತರುವಂಥ ಕಾಯಿಲೆ ಆಗಿರುತ್ತೆ. ಇನ್ನು ಅಮೆರಿಕದ ಮಿಯಾಮಿ ಆಸ್ಪತ್ರೆ, ಕ್ಯಾನ್ಸರ್ನ ಪ್ರತಿಷ್ಠಿತ ಆಸ್ಪತ್ರೆ ಮಿಯಾಮಿಯಲ್ಲಿ ಕರೆದುಕೊಂಡು ಹೋಗಿ ಆಪರೇಷನ್ ಕೂಡ ಈಗ ಮಾಡಲಾಗಿದೆ. ಅವರಿಗೆ ಮೂತ್ರನಾಳದಲ್ಲಿ ಕ್ಯಾನ್ಸರ್ ಆಗಿತ್ತು ಅಂತ ಕೂಡ ಈಗಾಗಲೇ ಅವರೇ ಹೇಳಿಕೊಂಡಿದ್ದರು. ಇನ್ನು ಸುದೀಪ್ ಅವರು ಕೂಡ ಈ ಹಿಂದೆ ಕೂಡ ಭೇಟಿ ಮಾಡಿ ಅವರು ಕೂಡ ಅಪ್ಕೊಂಡು ಸಮಾಧಾನ ಕೂಡ ಮಾಡಿದ್ರು, ಧೈರ್ಯವನ್ನು ಕೂಡ ತುಂಬಿದ್ರು ನಟ ಶಿವರಾಜ್ ಕುಮಾರ್ ಅವರಿಗೆ. ಇನ್ನು ಆನಂದ್ ಸಿನಿಮಾ ಮೂಲಕ ಬಂದಂಥ ನಟ ಶಿವರಾಜ್ ಕುಮಾರ್ ಸುಮಾರು ನೂರ ಅರವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಆರು ತಿಂಗಳ ಕಾಲ ಅಲ್ಲೇ ಚಿಕಿತ್ಸೆ ಕೂಡ ಪಡೆಯಲಿದ್ದಾರೆ. ಈಗ ಆಪರೇಷನ್ ಕೂಡ ಸಕ್ಸಸ್ಫುಲ್ ಆಗಿ ಆಗಿದೆ. ಆದರೆ ಶಿವರಾಜ್ ಕುಮಾರ್ ಮಾತನಾಡಲು ಕೂಡ ಒಂದು ವಾರಗಳ ಕಾಲ ಬೇಕಾಗುತ್ತೆ ಅಂತ ಕೂಡ ಹೇಳಲಾಗಿದೆ. ಐಸಿಯುನಲ್ಲಿ ಸುಮಾರು ಎರಡರಿಂದ ಮೂರು ತಿಂಗಳ ಕಾಲ ಇರಬೇಕಾಗುತ್ತೆ. ಇನ್ನು ಮೂರು ತಿಂಗಳ ಕಾಲ ವಾರ್ಡ್ನಲ್ಲಿ ಇಟ್ಕೊಂಡು ಅವ್ರನ್ನ ಅಬ್ಸರ್ವೇಷನ್ ಮಾಡಲಾಗುವುದು ಅಂತೇಳಿ ಮಿಯಾಮಿ ಆಸ್ಪತ್ರೆ ಕ್ಯಾನ್ಸರ್ನ ಮುಖ್ಯಸ್ಥರಾಗಿರುವಂಥವರು ಕೂಡ ವೈದ್ಯರು ಸಹ ಈ ಬಗ್ಗೆ ತಿಳಿಸಿದ್ದಾರೆ. ಸದ್ಯ ನಟ ನಟಿಯಾದ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಈ ಬಗ್ಗೆಯೂ ಸಹ ಮಾತನಾಡಿದ್ದಾರೆ.